ಹಲೋ
ಯಾರ ಬೇರೆಯವ್ರು ಮಾತಾಡು. ಏ ಮಾತಾಡು.
ಹಲೋ, ಯಾರವ?
ಯಾರ ಬೇರೆಯವ್ರು ಏನ್ ಕೇಳು.
ಓ ಅಣ್ಣ
ಏನಾಯ್ತವ?
ನಮಸ್ಕಾರ.
ಯಾಕೆ ಆಕ್ಸಿಡೆಂಟ್ ಆತ?
ಅಣ್ಣ ನಮಸ್ಕಾರ, ನರಸಿಂಹರಾಜು ಅವರಾ?
ನಮ್ಮ ಬಿ ಎನ್ ನರಸಿಂಹರಾಜು, ಲೇಟ್ ನರಸಿಯಪ್ಪ.
ನಮಸ್ಕಾರ ನಮಸ್ಕಾರ ಅಣ್ಣ.
ನಮಸ್ಕಾರ ಸ್ವಾಮಿ. ಯಾರು ಹೇಳಿ ನೀವು?
ಆ, ನಾನು
ಹಾ,
ಯಾರ
ಮೀನಾಕ್ಷಿ ಅಂತ. ಮೀನ್ ಆ ಏನದು ಅಲ್ಕಮತ್ ಬಂದಿದ್ಯಾರ್ರಿ ಅದು?
ಏ ಯಾರವ್ವ ಅಂತ ಅಂದ್ರ ಇದೇನಕ್ಕ ಹಿಂಗಂತ ಯಾರವ್ವ ಅಂದ್ರು?
ಮೇಡಮ್ ಅವರೇ, ನೀವ್ ಯಾರು ಅಂತ ಕೇಳ್ದು ಮೇಡಮ್ ಅವ್ರ ಅಷ್ಟೇನೆ.
ಆ ಹೌದಾ ಹೌದಾ, ಸಾರಿ ಸರ್ ಸಾರಿ, ನನ್ನ ಹೆಸರು ಮೀನಾಕ್ಷಿ ಅಂತ.
ಅಲ್ಕಮ್ಮ ಸತ್ಯ ಅಲ್ಲ ಅಲ್ಲಿಲ್ಲ.
ಮೀನಾಕ್ಷಿ, ಇವಾಗ ಹೆಂಗೆ ಮೇಡಮ್ ಅವರೇ ಪರಿಚಯ ನೀವು?
ಇಲ್ಲ ಒಂದ್ ನಿಮಿಷ, ಅವ್ರು ನರಸಿಂಹರಾಜು ಅವ್ರಿಗೆ ನೀವೇನಾ ನರಸಿಂಹರಾಜು?
ಏ ಇವ್ರು ಇವ್ರು ಮಾತಾಡ್ತಾರೆ.
ನಾವು ಕಣಕ್ಕ, ನಾವು ನಾವು ಕೊಟ್ಟು ಕೊಟ್ಟವ್ರ ಸ್ವಾಮಿ, ಕೊಟ್ಟವ್ರಕ್ಕ.
ಕೊಡ್ ಕೊಡಿ ಕೊಡಿ ಸರ್, ಪ್ಲೀಸ್ ಸರ್ ಪ್ಲೀಸ್. ಸರ್ ನಮಸ್ತೆ.
ಹಾ
ನಮಸ್ತೆ ಸರ್.
ನಲ್ಲ ನೋಡಿ, ನಾ ಇವಾಗ ಫಸ್ಟ್ ಹೇಳ್ತೀನಿ. ತಲೆ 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 ಸ್ವಾಮಿ, ಸುಮ್ಮನೆ ಸ್ವಾಮಿ, ಫಸ್ಟ್ ಹೇಳ್ತೀನಿ ಅಕ್ಕ. ಈ ಗಂಡ ಸತ್ತೋಗ್ಯವ್ರು ಪಟ್ಟ ಸತ್ತೋಗ್ರಿ ಅಂದ್ರೆ ನನಗೆ ಸರ್ವಾಗಲ್ಲ.
ಹಾ
ಏನ್ ಕಷ್ಟ ಕರೆಕ್ಟ್ ಆಗಿ ಹೇಳಿ ನನಗೆ. ಹಾ, ಖಂಡಿತ ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ ಅಕ್ಕ ನಾನು.
sir, give respect to take respect, mind it, ಗೊತ್ತಾಯ್ತಾ?
ಹಾ, ನನ್ ಇಂಗ್ಲೀಷ್ ಇಂಗ್ಲೀಷ್ ಗೊತ್ತಾಗಲ್ಲ ಅಕ್ಕ, ಇಂಗ್ಲೀಷ್ ಗೊತ್ತಾಗಲ್ಲ ಅಕ್ಕ.
ಮರಿ ಒಬ್ರು ನಮಸ್ಕಾರ, ಒಬ್ರು ನಮಸ್ಕಾರ.
ಅಂದ್ರೆ ಇದು ಕೊಡಿ
ಏಯ್ ಯೂಸ್ ರೆಸ್ಪೆಕ್ಟ್, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಕಲ್ತ್ಕೊ ಫಸ್ಟು.
ನಮಸ್ಕಾರ ಅಕ್ಕ.
ಹಾ,
ಮತ್ತೆ ಏನ್ ಗೊತ್ತಾ ಸರ್, ನಿಮ್ ನೀವು ಮಾಡ್ತಿರಲ್ಲ ರೆಕಾರ್ಡಿಂಗು, ಮಾತಾಡ್ತಿರಲ್ಲ, ಅದು ನೂರಕ್ಕೆ ನೂರು ಸತ್ಯ ನೀವು ಮಾತಾಡೋದು.
ಹೇಳಿ ಸರ್, ಹೇಳಿ. ಓ ಹೌದಕ್ಕ.
ಅದ್ರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ, ಎಲ್ಲ ಆಗಿದೆ.
ಓ
ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು.
ಓ
ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ.
ಯಾವ ಊರಕ್ಕ ನಿಮ್ದು?
ನಮ್ದು ಹಾವೇರಿ ಸರ್.
ಹಾವೇರಿ.
ಹಾವೇರಿ ಅಲ್ಲಿ
ನಿನ್ನ ಪರ್ದನ. ಹಾ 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 ಹೇಳಕ್ಕ.
ಹಾವೇರಿ. ಮಾತಾಡ.
ಹಾ ಹಾವೇರಿ ಅಂತ
ಏನ್ನ ಹೇಳಿ ಒಟ್ನಾಗೆ ಈ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೋಡಿ, ಹೇಳಿದೀನಿ ನಾನು.
ಸರ್.
ಹಾ
ನಮಗ್ ಗಂಡನೂ ಅವ್ರೆ, ಮಕ್ಕಳು ಅವ್ರೆ, ಎಲ್ಲಾರು ಅವ್ರೆ. ಏನ್ ಈ ತರ ಮಾತಾಡ್ತಿದ್ದೀರಾ?
ಹಾ ಹೇಳಕ್ಕ, ಒಳ್ಳೆ
ಅಲ್ಲ ಅಲ್ಲ, ನೀವೇನ್ರಿ ನಾನೇ ನಿಮ್ಮನ್ನ ಮಡಿ ಕಡೆಗ್ ಬಂದಿದ್ದೀನ?
ಹೇಳಿ, ಒಳ್ಳೇದಕ್ಕ. ಹಾ, ಏನೋ ಇನ್ನ ಅಲ್ಲಲ್ಲ, ಥೋ ಪಾಪ, ತಪ್ಪು ತಪ್ಪು ಅಕ್ಕ. ನಾವು ನಮ್ಗೆ ಅಕ್ಕ ತಂಗಿ ಸಮಾನ, ದೇವ್ರು ಒಳ್ಳೇದ್ ಮಾಡಿ ಇನ್ನ ನೂರು ವರ್ಷ ಇರ್ರಿ ನೀವು. ಹ್ಮ್.
ನಮ್ಮ ಯಜಮಾನ್ರು ಬದುಕವ್ರೆ, ಎಲ್ಲ ಅವ್ರೆ.
ಓ
ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ, ಅದಕ್ಕೆ ಮನ್ಸಿಗೆ ನೆಮ್ಮದಿಯಾಗಿ ನಾವು ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇ.
ಹಾ,
ನಿಮಗೆ ಮದುವೆ ಆಗಿದೆ ಸರ್?
ಒಳ್ಳೇದಕ್ಕ ಒಳ್ಳೇದಕ್ಕ.
ಎಲ್ಲಾರ ಬಗ್ಗೆ ಮಾತಾಡ್ತೀನಿ, ನಿಮ್ಮನ್ನು ಮದುವೆ ಆಗಿದೆ ಸರ್?
ನಮ್ದ ನಮ್ದು ಇದು ಇನ್ನೇನ್ ಇನ್ನೊಂದ್ ಎಂಟತ್ತು ದಿನ ಆಯ್ತಕ್ಕ ಮಗಳು ಮದ್ವೆ, ಗಂಡು ಮಗಿಗೆ ಮದ್ವೆ ಮಾಡಿದೀವಿ.
ರೇ
ಅಲ್ಲಿ ವಯಸ್ಸಾಯ್ತು ನಮ್ಗೂ.
ಅಣ್ಣ ಬೇರೆ ಹೇಳ್ತಾರೆ, ಫಸ್ಟ್ ಕೇಳೋಣ.
ನಿಮ್ ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳಿದ್ ನಾನು ಅಷ್ಟೇ.
ಮದ್ವೆ ಆಯ್ತಕ್ಕ.
ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಇಬ್ರು,
ಇಬ್ರು.
ಒಂದ್ ಹೆಣ್ಣು ಒಂದ್ ಗಂಡು.
ಹೌದಾ, ಸಂತೋಷವಾಗಿದ್ದೀರಾ ಸರ್ ಜೀವನದಲ್ಲಿ?
ಹಾ, ಏನ್ ಹಂಗಿದ್ದು ಅಕ್ಕ,
ಇದು ನಿಮ್ ಹೆಂಗಸ್ರಿಗೆ ಮದುವೆ ಆಗಿದೆ ಸರ್?
ಜ್ವರ ಬಂದ್. ಹಾ,
ಈಗ ಮಾತಾಡೋಣ, ಅದೇನ್
ಅದೇ ಏನು ಕಷ್ಟ ಸುಖ ಬಂದೇ ಬರ್ತಾವಕ್ಕ ಎಲ್ಲ, ಗಂಡ ಹೆಂಡತಿ.
ಅಲ್ಲ ಅಲ್ಲ ಅಲ್ಲ, ನಿಮ್ ಹೆಂಗಸ್ರಿಗೆ ಮದುವೆ ಆಗಿದ್ಯಾ ಅಂದೆ.
ಆ
ಹೇಳಿ.
ಸರ್ ನಿಮ್ ಹೆಂಗಸ್ರಿಗೂ ಮದ್ವೆ ಆಗಿದ್ಯಾ ಅಂದೆ.
ಇದು ನಾನೇ ಮದುವೆ ಇರೋದು ನಮ್ಮ ಹೆಂಗಸ್ರನ್ನ.
ಹಾ ಹೌದಲ್ವಾ? ಇದು ಅವ್ರಿಗೆ ಜನ ಮಕ್ಕಳು ಸರ್?
ಹಾ ಇಬ್ರು, ನಮ್ಮಿಬ್ರಿಂದ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಹಾ, ಇದು ಕರೆಕ್ಟ್.
ನಿಮ್ ನಿಮ್ಗೆ
ಆ
ಹಂಗೆ ಮಾತಾಡಿ,
ಸರ್?
ಆ
ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಕ್ಲೀನ್ ಆಗಿ.
ಸರ್ ನಿಮ್ಗೆ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು. ಒಬ್ಬ ಮಗನ್ ಮದುವೆ ಮಾಡಿದೀವಿ, ಈಗ ಮಗಳ ಮದುವೆ ಸೆಟ್ ಮಾಡಿದ್ವಿ ಅಕ್ಕ.
ನಮ್ಗೆ
ಕೂಡ ಕೊಡು.
ಹ್ಮ್ ಏನೋ ಬನ್ನಿ ಅಕ್ಕ, ಇದು ಮದುವೆ ಹದಿನೇಳು ಹದಿನೇಳು ಹದಿನೆಂಟನೇ ತಾರೀಕು ಮದುವೆ ಬೆಂಗಳೂರಾಗೆ ಎಂ ಎಸ್ ರಾಮಯ್ಯದಾಗ ಅಕ್ಕ.
ನಮ್ಗೆಲ್ಲ ಮದ್ವೆ ಕರೆಯಲ್ವಾ ಸರ್?
ಬನ್ನಿ, ಮಕ್ಳು ಗಂಡ ನಿಮ್ಮ ಯಜಮಾನ್ರು ಎಲ್ಲ ಬನ್ನಿ ಅಕ್ಕ.
ಈಗ ನಿಮಗ್ ಮದ್ವೆ ಆಗಿದ್ರೆ ನಿಮ್ಗೆ ಇಬ್ರು ಮಕ್ಕಳು, ನಿಮ್ಮ ನಿಮ್ ಹೆಂಡತಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಇಬ್ರಿಂದ ಎರಡೇ, ಒಂದ್ ಹೆಣ್ಣು ಎರಡ್ ಮಕ್ಳು.
ಓ ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗೆ ಇಬ್ರು.
ಹಾ, ಅಲ್ಲ ಮೇಡಮ್,
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು.
ಹ್ಞೂ ನಿಮ್ ಹೆಂಡತಿಗೆ ಇಬ್ರು.
ನೀವೇ ಕನ್ಫ್ಯೂಸ್ ಮಾಡಿ ಮಾತಾಡ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ. ನಮ್ಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳಾಗಿರೋದ್ ನಮ್ಗೆ.
ಸರ್ ನಮ್ಮನ್ನು ಗಂಡ ಹೆಂಡತಿಯಿಂದ ಕೇಳ್ತಿಲ್ಲ, ನಿಮ್ಗೆ ಎಷ್ಟ್ ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಆ ನನಗೂ ಇಬ್ ಗಂಡ ಹೆಂಡತಿಯಿಂದ ಇಬ್ರಿಗೂ
ಸರ್ ಗಂಡ ಹೆಂಡತಿ ಅಲ್ಲ ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್?
ರೇ, ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡನಿಂದ ಇಬ್ರೇ ಮಕ್ಳು ಹುಟ್ಟಿರೋದ್ ನಮ್ಗೆ, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಡತಿಯಿಂದ ಗಂಡನಿಂದ, ನಿಮ್ಮಿಂದ ಹುಟ್ಟಿಲ್ವಾ ಹಂಗಾರೆ?
ಏನ್ ಹ್ಞೂ ಅಣ್ಣ, ನನ್ನಿಂದನೇ ಆಗಿರೋದು ಎರಡು ಮಕ್ಳು ಅಂತ ಹೇಳೋಣ.
ಓ ಅಯ್ಯೋ ನಮ್ಮ ಹಾಗೆ ಇದರಿಂದ ಸಹ ಮಾತಾಡೋದು ನಾನು.
ಓ, ನಿನ್ ಮಾತ್ರ ಅನ್ಕೊಂಬೇಡ ಹೇಳು.
ಹಾ ನೋಡು, ಆ ಸೂಳೆ ಮಗ ಬೇರೆ ರೇಗಿಸ್ತಾವಂತ.
ರವಿದ್ ಬಿಟ್ಟಾಕು ಈಗ ಯಾರ.
ಹಾ ನನಗೆ ಅಕ್ಕ, ನನಗೆ ಜಾಸ್ತಿ ಇದು ಮಾಡ್ಬೇಡಿ, ನಿದ್ಗೆಟ್ಟಿದ್ದೀನಿ, ಕಾಲು ಕೈಯೆಲ್ಲ ಹೊಡ್ತಾ ಭದ್ರ ಎಲ್ಲ. ಇಬ್ರು ಮಕ್ಕಳು ನನಗೆ,
ಓ ನಿಮ್ಗೆ ಇಬ್ರು ಮಕ್ಕಳು ಅಂತ ಹೇಳಿ.
ನಮ್ಮ ಹೆಂಗಸಿಗೂ ಇಬ್ರು ಅಲ್ಲ.
ನಿಮ್ ಹೆಂಗಸು ಒಟ್ಟು ನಾಲ್ ಒಟ್ಟು ನಾಲ್ಕು
ಸೊ ಅಲ್ಲಲ್ಲ,
ಓ,
ಒಟ್ಟು ನಾಲ್ಕು ಜನ, ಒಟ್ಟು ನಾಲ್ಕು ಜನ.
ಇಬ್ರು ಇಬ್ರು ನಕಾರ ಕೆಟ್ಟ ಮಾತಾಡ್ತೀನಿ ನಾನು, ನನಗೆ ಅದೇನ ರೇಗಿಸ್ತಾರೆ ಮತ್ತೆ ಎಲ್ಲರಿ.
ಏ, ಆಡ್ಬಾರ್ದು ಅಲ್ಲ, ಕರೆಕ್ಟ್. ನೀನೇ ತಪ್ಪು ಹೇಳ್ತಾ ಇದೀಯ.
ಒಂಚೂರು ಹೇಳಿ ಸ್ವಾಮಿ ನೀವು.
ನೀವೇ ಬೇಡ, ನಮ್ ಬೈತಾರ ಮೇಲೆ ನೀನೇ ಹೇಳು.
ಎಲ್ಲ ಈ ಎರಡು ಮಕ್ಳು ಸ್ವಾಮಿ ನಮ್ಗೆ, ಎರಡು ಅಕ್ಕ.
ಹಾ ಎರಡ್ ಅಕ್ಕ ಎರಡ್ ಮಕ್ಳು.
ನಿಮ್ಮನ್ನ ಅಕ್ಕ ಅಂದಿದ್ದು, ಎರಡು ಅಕ್ಕ ಅಲ್ಲ.
ನಮ್ಗ ಅಕ್ಕ ಅಂದಿದ್ದ?
ಹ್ಮ್ ನೋಡಿ ಕೇನ್ ಹೆಂಗ್ ಹುಷಾರಿಲ್ಲ.
ಅಕ್ಕ ಅಕ್ಕ ಏನ್ ಬೇಡ,
ಹಾ
ಹಾ, ಆಯ್ತು
ಕಾಲ್ಮಿ ಮೀನಾಕ್ಷಿ,
ಹಾ
ಆಯ್ತು, ಮೀನಾಕ್ಷಿ ಅಂತಾನೆ ಮಾತಾಡ್ರಿ,
ಕಾಲ್ಮಿ ಮಿಂಚಿಂಗ್ ಮೀನಾಕ್ಷಿ. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಮಾತಾಡ್ರಿ.
ಕಾಲ್ಮಿ ಮಿಕ್ಸಿ ಏನು, ಕಾಲ್ಮಿ ಮಿಕ್ಸಿ ಮಿಕ್ಸಿ ಮೀನಾಕ್ಷಿ.
ಹ್ಮ್ ಮಿಂಚಿಂಗ್ ಮೀನಾಕ್ಷಿ.
ಹಾ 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 ಹಾ
ಮಿಂಚಿಂಗ್ ಮೀನಾಕ್ಷಿ.
ಹ್ಮ್ ಹ್ಮ್
ಏನ್ ಹಿಂಗೈತೆ ಹೆಸರು ಎಮ್ಮಾರ್ದು?
ಆ ಕಡೆ ಬಾಬರಿ ಕಡೆಗೆ ಹಂಗೆ ಇಕ್ಕದ ಹೆಸರು, ಆ ಕಡೆ ಹಂಗೆ ಇಕ್ಕದ.
ಮಿಂಚಿಂಗ್ ಮೀನಾಕ್ಷಿ. ಹೇಳಣ್ಣ.
ಹೇಳಕ್ಕ.
ಮಿಂಚಿಂಗ್ ಅಲ್ಲ, ಚುಚ್ಚಿಂಗ್ ಚುಚ್ಚಿಂಗ್ ಮೀನಾಕ್ಷಿ.
ಹಾ
ಏ, ಎಲ್ಲ ಮಾತಾಡ, ಫ್ಯಾಮಿಲಿ ಓಡ್ರು ಮಾತಾಡ್ರಿ.
ಫ್ಯಾಮಿಲಿ ಓಡ್ರು
ಹಾ
ಹಾ, ಮೀನಾಕ್ಷಿ, ಮೀನಾಕ್ಷಿ ಮೀನಾಕ್ಷಿ.
ಮಾತಾ ಎರಡು ಮಕ್ಳು, ಎರಡು ಮಕ್ಳಕ್ಕ ನಿಮ್ ಮೀನಾಕ್ಷಿ ಹಾಕಿದ್ರೆ
ನಾನ್ ಕೇಳಿದ್ದು ನಿಮಗ್ ಮದ್ವೆ ಆಗಿದೆ, ಎಲ್ಲ ಆಗಿದೆ, ನಿಮ್ ಹೆಂಗಸ್ರಿಗೆ ಮದ್ವೆ ಆಗಿದೆ, ನಿಮ್ಗೆ ಜನ ಮಕ್ಳು?
ಕೂಲಾಗಿ ಹೇಳು ಹೇಳು.
ಪದೇ ಪದೇ ಆಮೇಲೆ ಕೇಳಕ್ ಹೋಗ್ಬೇಡ್ರಿ.
ಗಂಡ ಹೆಂಡತಿ ಎಲ್ಲಾರು ಸರ್, ಎಲ್ಲಾರು ಗಂಡ ಹೆಂಡತಿ ಇರ್ತಾರೆ
ನಾವೆಲ್ಲ ದುಡ್ಡು ಕಾಸಿಗೆ ಬಂದ್ ನಾವು ಇಲ್ಲಿ ಇಲ್ಲಿ ನಾವು ಸೂಳೆ ಮಗ ಹರಕೆ ಹೋದಾಗ್ಲಿಂದ ಇಲ್ಲಿ ದುಡ್ಡಿಗೆ ಬಂದಿರೋದು ಈಗ ಮೂರ್ ನಾಲ್ಕು ದಿನದಿಂದ.
ರವಿ ಅಂತ ಮಾಡಿದ್ದಂತ ಹೇಳು ಹೇಳು.
ಹಾ, ಅವ್ರು ತುಳಿಗ್ ನಾ ಬೇರೆ ಅಲ್ಲ, ತಲೆ ಕೆಡಿಸ್ಬೇಡ್ರಿ ನಮ್ಗೆ.
ಯಾರಾದ್ರು ರವಿ ಅಂತ ಬೈದ ಅದೇ ತಲೆ ಕೆಟ್ಟೋಯ್ತು.
ಹಾ, ನಿದ್ದೆ ಮಾಡಿಲ್ಲ ಸ್ವಾಮಿ ಬಂದನು.
ಸರ್.
ರವಿ ಯಾರೋ ಫೋನ್ ಮಾಡಿ ಬೈದ್ರು, ಈಗ ನಿಂದ್ ಬೇರೆ ಎಲ್ಲಿ ಕೇಳೋದ್ ಮೇಡಮ್ ಅವ್ರೆ ಅಂತ
ಹಾ,
ಹಾ, ಹೇಳಕ್ಕ ನಮ್ಗೆ ಎರಡ್ ಮಕ್ಳು ಏನಕ್ಕ ಏನಾಗ್ಬೇಕು ನಿಮ್ಗೆ?
ಹೇಳು.
ಮಿಂಚಿಂಗ್ ಮೀನಾಕ್ಷಿ.
ಮಿಂಚಿಂಗ್ ಆಗ್ಲಿ ನಿಮ್ಮ ಮುತ್ತು ಎಲ್ಲ ಹೇಳಿ ಮತ್ತೆ ನೀನ್
ಏ
ಈಗ ಮೀನಾಕ್ಷಿ ನಡಿ.
ಬಿಡು.
ಯಾವ ಲೋಫರ್ ನನ್ ಮಗನೇ ಈ ತರ ಮಾತಾಡ್ತಿದೀಯಾ?
ಅಲ್ ಅಲ್ಲಕ್ಕ ನಮ್ಗೆ ಏನೋ ನೋಡಿ ಮದ್ವೆ ಕಾರ್ಯ ದುಡ್ಡು ಕಾಸು ನಮ್ದು ಸ್ವಲ್ಪ ಆ
ಏನು ನಾವು ಅಲ್ಕೊಂಬಂದ್ ಮಾತಾಡ್ತಿರೋದು, ಕೇಸ್ ಹಾಕ್ಬಿಡ್ತೀನಿ.
ಕೇಸನ ಹಾಕು ನಿಮ್ಮ ಮೂರು ತುಳು ಕೇಸ್ ಹೋಗು. ನನಗೆ ಅದೇ ನನಗೆ ತಲೆಗತ್ತಿರ.
ಆ
ಈಗ ನಾನು ಎರಡ್ ಮಕ್ಳಕ್ಕ, ನಿಮ್ಗೆ ಎಷ್ಟ್ ಜನಕ್ಕ ಮಕ್ಳು?
ನನ್ಗಿಬ್ರು, ನನ್ ಗಂಡಂಗಿಬ್ರು,
ಹ್ಮ್, ಹೆಂಗ ಎಷ್ಟ್ ಜನ?
ಏನಾಗುತ್ತೆ
ಇಬ್ರು.
ಹಾ, ಅಷ್ಟೇ. ನಮ್ಗೂ ನಮ್ಗೂ ಹಂಗೆ ಕಣಕ್ಕ, ನಮ್ದು ಚೆನ್ನಾಗಿರ್ರಿ ನೂರಾರು ವರ್ಷ.
ನಿಮ್ದು ಹಂಗೆ ಸೇಮ್,
ನೀವು ಬನ್ನಿ, ನಮ್ ನಮ್ದು ಹಂಗೆ ಅಕ್ಕ
ನಿಮ್ದು ಹಂಗ ನಮ್ದು ಹಂಗೆ.
ರೇ ಸ್ವಾಮಿ, ನಮ್ಗೆ ನನ್ ಗಂಡಂಗಿಬ್ರು ಮಕ್ಳು, ನನಗಿಬ್ರು ಮಕ್ಳು,
ಖಂಡಿತ. ಹಾ,
ಒಟ್ಟು ಎಷ್ಟು ಜನ?
ಒಟ್ಟು
ಒಟ್ಟು ಇಬ್ರು.
ಹ್ಮ್ ನಮ್ಗೂ ಇಬ್ರು ಅಕ್ಕ, ಒಂದ್ ಹೆಣ್ಣು ಹಂಗೂ ಹಂಗೆ ಸೇಮ್ ನಮ್ದು ಒಂದ್ ಹೆಣ್ಣು ಒಂದ್ ಗಂಡು ಅಕ್ಕ.
ಹಂಗೆ ಸೇಮ್ ನಮ್ದು.
ಈಗ ನಿಮ್ಗೆ ಜನ ಮಕ್ಳು?
ನಮ್ಗಿಬ್ರು ನಮ್ಮ ಮನೆಯವ್ರಿಗಿಬ್ರು.
ಆ
ಈಗ ನಿಮ್ಗೆ ಜನ ಮಕ್ಳು ಸ್ವಾಮಿ?
ನಿಮ್ಮ ಅವ್ವ ತೂಲ್ ಕೇಸ ಹೊಡ್ಜನ ನಿಮ್ಮ ಮನೆ ಕೇಸ್ ತೂಲ್ ಮುಂಡೆ ನನಗೆ ಅದೇ ತಲೆಗೆತ್ತೀರಿ.
ಅಲ್ಲ ರೇ ಸ್ವಾಮಿ,
ನಿಮ್ಮ ಅವ್ವ ತೂಲಿಂಗ್ ಅದೇ ನನಗೆ
ಕಟ್ ಮಾಡ್ಬೇಡ, ಮಾತಾಡ್ರಿ.
ಈಗ ನಿಮ್ಗೆ ಜನ ಮಕ್ಳು?
ನನಗೆ ಮಕ್ಳೇ ಆಗಿಲ್ಲ, ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ?
ಬೇಡ, ಬೇರೆ ವಿಚಾರ ಇದ್ರೆ ಮಾತಾಡ್ರಿ,
ಬೇರೆ ವಿಚಾರ ಇದ್ರೆ ಹೇಳು. ಹಾ, ಮತ್ತೆ
ಬೇರೆ ವಿಚಾರ ಮಾತಾಡ್ರಿ. ಹೇಳ್ರಿ ಬೇರೆ ವಿಚಾರನು.
ಏನಕ್ಕ ನೀವು ಮಾಡಿದ ಫೋನು?
ನೋಡಿ ಸ್ವಾಮಿ, ನಾವೇನು ಇಲ್ಲ, ನಿಮ್ ವಾಯ್ಸ್ ಕೇಳುದು ಎಲ್ಲ ಇಷ್ಟ ಆಯ್ತು.
ಹಾ, ಮತ್ ಬಿಡಿ ಸುಮ್ನೆ ಇರ್ರಿ, ಖುಷಿ ಪಡ
ಆಯ್ತು,
ಇದಕ್ಕೆ ಏನ್ ಗೊತ್ತ ಏನ್ ಗೊತ್ತಾ, ನಮ್ಗೆ ಮನೇಲಿ ನೆಮ್ಮದಿ ಇಲ್ಲ, ಏನಿಲ್ಲ ಹ್ಮ್, ಜೀವನದಲ್ಲಿ.
ಖುಷಿ. ಹಾ,
ಏನ್ ಮಾಡ್ಬೇಕು ಹೇಳು ಹೇಳು ಹೇಳು, ಅಳ್ತಾ ಇತ್ತು.
ಏನಕ್ಕ?
ನಮ್ಮ ಯಜಮಾನ್ರು ಸತ್ತಾಗ ಮೂರ್ ತಿಂಗಳಾಯ್ತು ಆಕ್ಸಿಡೆಂಟ್ ಅಲ್ಲಿ.
ಅದೇ ಅಮ್ಮ, ನಾನು ಯಾವಾಗ ನಿಮ್ಮ ಅವ್ವನ್ ಇದು ಆಗಕ್ ಬಂತು ಇಲ್ಲಿಗಾಲೆ ನಾ ಐನೂರನೇ ಅಕ್ಕ ಮಾಡಿರೋದು ಗಂಡಿಲ್ದಾರ ನನಗೆ. ಆ ಐನೂರನೇ ಒಂದೇನೇನು ನಾ ಬರೇ ಗಂಡಿಲ್ದಾರು ನನಗೆ ಗೊತ್ತು ಮುಂದ್ಗೆ. ನನ್ನ ಮಗ ಬೈಕೊಂಡ್ರಾಗ ಹಿಂಗ ಆಗತ್ ನನಗೆ.
ಯೂಸ್ ಮಾಡು.
ನಮ್ಮ ನನ್ನ ಅಕ್ಕ ನೀನು ತೊಂಬತ್ ನೂರಕ್ ನೂರ್ ನಮ್ಮ ಮನೆ ದೇವ್ರು ನರಸಿಂಹ ಮಕ್ ಹೊಡ್ದಂಗೆ ಹೇಳ್ತು, ನೀನ್ ಲಾಸ್ಟ್ ಇದೇ ಮಾತಾಡೋದು ಅಂತ.
ಹಲೋ,
ಹ್ಮ್,
ನನ್ನ ನನ್ನ ಮದುವೆ ಮಾಡ್ಕೊಂತೀರಾ?
ಆಯ್ತು, ಏನ್ ಮಾಡ್ಬೇಕಾಗ ಕೇಳು.
ಏನಕ್ಕ ನಿನಗೆ?
ಆ
ಏನ್ ಹೆಲ್ಪ್ ಬೇಕು?
ಏನಕ್ಕ ನಿನಗೆ? ಎಲ್ಲ ಸ್ವಾಮಿ, ನಮ್ದೇ ತಿಕ್ಕಾರ್ ನಮ್ದೇ ತಿಕ್ಕಾರ್ ದೂರ ಬಾಗ್ಲಾಗಿ ಅವಳೆ.
ಹೆಲ್ಪ್ ಏನ್ ಬೇಕು? ಅದಲ್ಲ ಅದಲ್ಲ, ಏನೋ
ಅವ್ರಿಗೆ ಹೆಲ್ಪ್, ನಮ್ದೇ ತಿಕ್ಕಾರು ಅವ್ರಿಗೆ ಹೆಲ್ಪ್ ಮಾಡು.
ಎಲ್ಲ ಆ ಥರ ಹೆಲ್ಪ್ ಅಲ್ಲಪ್ಪ, ಏನೋ ನಿನ್ ಕಡೆಯಿಂದ ಏನೋ ಬೇರೆ ತರ ಹೆಲ್ಪ್ ಬೇಕು ಕೇಳು.
ಮತ್ತೆ ಹ್ಮ್ ನೋಡ್ದ ಸೂಳೆ ಮಗ ಹೋಗ್ತಿದ್ದ. ಏನ್ ಏನ್ ಬೇಕಕ್ಕ?
ನನ್ಗೇನು ಬೇಡ, ನಿಂತವಿರೋ ಸಾಮಾನು ಅಷ್ಟೇ ಸಾಕು.
ಹಾ, ನಾನ್ ಸ್ವಾಮನೇನ ಕಬ್ಬಣದ ಆಡ್ ಮಾಡ್ಕೊಂಡು ಉದ್ರಿಕೊಂಡಿದ್ದನು.
ಯಾಕೆ ಅಂದ್ರೆ?
ಇಲ್ಲ ಇಲ್ಲ, ನಾವು ಹಂಗಲ್ಲಕ್ಕ, ನಾವು ಒಂದು ಶ್ರೀರಾಮ್ ಶ್ರೀರಾಮಚಂದ್ರ ಇದ್ದಂಗ ನಾನು.